HoneyMoon.
Bro, ಅದೆಲ್ಲ ಕೇಳಬೇಡಿ, ಮನೇಲೆಲ್ಲ ನೋಡ್ತಾರೆ ಏನ್ ಬ್ರೋ.
ಜೈನ್ ಚಂದ್ರ.
ಏನು?
ಜೈನ್ ಚಂದ್ರ.
ಬ್ರೋ, ನಿಮ್ಮ ಮಾತು ನಂಗೆ ನನಗೆ ತೋರಿದ್ರೆ ಎಕ್ಸ್ಪೀರಿಯನ್ಸ್ ಅನ್ಕೊಂಡ್ಬಿಡ್ತಾರೆ ಜನ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಜೇನಿನ ಚಂದ್ರ.
ಜೊತೆಗೂಡಿ ಬಾಳೋದು.
ಒಂದು ಗೂಡಿನ ಒಂದು ಗೂಡುವುದು ಏನು?
ಗರ್ಭ ನಿರೋಧಕಲ್ಲ.
ಎರಡು ಚಕ್ರ ಗಾಡಿ.
ನಾನು ಇಂಗ್ಲೀಷಲ್ಲಿ ಕೇಳ್ತೀನಿ, ನೀವು ಕನ್ನಡದಲ್ಲಿ ಹೇಳಬೇಕು ಏನಂತ, ಓಕೆನಾ? ಡೆಮೋಕ್ರಸಿ.
ಸಂವಿಧಾನ. ಸಂವಿಧಾನ.
ಅಲ್ಲ.
ಪರಿಪಾಲನೆ.
ಅಲ್ಲ.
ಅಲ್ವಾ?
ಇಲ್ಲ, ಗೊತ್ತಿಲ್ಲ ಬ್ರೋ.
ಐಡಿಯಾ ಇಲ್ಲ.
ಕ್ಲಿಯರ್ ಕೊಳ್ಳ. ಉಪೇಂದ್ರ ಅವ್ರು ಯಾವ ಒಂದು ಪಕ್ಷ ಕಟ್ಟಿದ್ರು?
ಆ, ಪ್ರಜಾಕೀಯ.
ಅದಕ್ಕೇನಂತಾರೆ?
ಪ್ರಜಾಪ್ರಭುತ್ವ.
ಎಸ್.
ಡೆಮಾಕ್ರಸಿ ಪ್ರಜಾಪ್ರಭುತ್ವನ.
ನಿಮ್ದು?
ಎಸ್, ಪ್ರಜಾಪ್ರಭುತ್ವ.
ಸೂಪರ್. ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ. HoneyMoon.
ಬ್ರೋ, ಅದೆಲ್ಲ ಕೇಳಬೇಡಿ, ಮನೇಲೆಲ್ಲ ನೋಡ್ತಾರೆ ಏನ್ ಬ್ರೋ.
HoneyMoon.
ಮದುವೆ ಆದ್ಮೇಲೆ ಹೋಯ್ತಾರಲ್ಲ, ಅದಷ್ಟೇ.
HoneyMoon ಏನಂತಾರೆ? ಡಬಲ್ ಮೀನಿಂಗ್ ಆಗಿ ಹೇಳ್ಬೇಕಷ್ಟೇ.
ಎಂಜಾಯ್ಮೆಂಟ್.
ಎಂಜಾಯ್ ಮಾಡೋದಕ್ಕೆ ಹೋಯ್ತಾರೆ ಅಷ್ಟೇ.
ಅದು ಇಂಗ್ಲೀಷೇ. ಕನ್ನಡದಲ್ಲಿ ಟ್ರೈ ಮಾಡಿ ಹಂಗೆ, ಹನಿ ಮೂನಿಗೆ ಏನಾಗ್ಬೋದು ಹಂಗೆ ಅದನ್ನೇ ಟ್ರಾನ್ಸ್ಲೇಟ್ ಮಾಡಿ ನೋಡೋಣ.
HoneyMoon ಏನಂತಾರೆ? ಹನಿ ಜೇನು.
ಹಾಂ.
ಹನಿ ಇಲ್ಲಾಂದ್ರೆ ಗಂಡ ಹಾಕ್ತಾರೆ, ಮೂನ್ ಚಂದ್ರ.
ಹಾಂ.
ಚಂದ್ರ.
ಅಷ್ಟೇ.
ಫೈನಲ್ ಜೋಡಿಸಿದ್ರೆ?
ಜೋಡಿಸಿದ್ರೆ
ಜೈನ್ ಚಂದ್ರ.
ಏನು?
ಜೈನ್ ಚಂದ್ರ.
HoneyMoon ಏ ಬ್ರೋ, ನಿಮ್ಮ ಮಾತು ನಂಗೆ ನನಗೆ ತೋರಿದ್ರೆ ಎಕ್ಸ್ಪೀರಿಯನ್ಸ್ ಅನ್ಕೊಂಡ್ಬಿಡ್ತಾರೆ ಜನ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅಲ್ಲ, ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ, ಬೇರೆ ಏನಿಲ್ಲ ಇದರಲ್ಲಿ. ಏನು ಆ ಥರ ಏನು ಬೇರೆ ಥರ ಕೇಳ್ತೀವಿ, ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಗೊತ್ತಾಗ್ಬಿಡುತ್ತೆ.
ಜೇನಿನ ಚಂದ್ರ.
ಅಷ್ಟೇ, ಅದೇ HoneyMoon ಅಂದ್ರೆ ಜೇನಿನ ಜೇನು ಚಂದ್ರ ಅಷ್ಟೇ. ಅದು ಗೊತ್ತಿಲ್ಲ. HoneyMoon ಅಷ್ಟೊಂದೆಲ್ಲ ತಿಳ್ಕೊಳಕ್ ಹೋಗಿಲ್ಲ.
ಗೊತ್ತಿಲ್ವಾ?
ಇಲ್ಲ.
HoneyMoon ಗೊತ್ತಿಲ್ಲ ಬ್ರೋ.
ಅದನ್ನ ಟ್ರಾನ್ಸ್ಲೇಟ್ ಮಾಡಿ ನೋಡೋಣ HoneyMoon.
ಜೈನ್ ಚಂದ್ರ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಮಧುಚಂದ್ರ.
ಎಸ್, ಮಧುಚಂದ್ರ.
ಮಧುಚಂದ್ರ.
ಹಾ.
ಹಾ, ಜೇನು ಮಧು.
ಓಕೆ, ಮಧುಚಂದ್ರ.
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 ಓಕೆ.